ಕಿರಿಯ ವಯಸ್ಸಿನ ಹಿರಿಯ ಪ್ರತಿಭೆ ನಮ್ಮ ಮುಂದೆ ಇದ್ದಾರೆ, ಮಾಸ್ಟರ್ ಅದ್ವೈತ್ ಕುಡಾಲ್ಕರ್. ಇವರು ಗಾಂಧಾರಿ ವಿದ್ಯೆಯಲ್ಲೂ ಸಹ ಪರಿಣಿತರು. ಕಿರಿಯ ವಯಸ್ಸಿನ ಗಾಂಧಾರಿ ವಿದ್ಯೆ ಮಾಸ್ಟರ್ ಅದ್ವೈತ್ ಕುಡಾಲ್ಕರ್.
ಸರ್, ಇಲ್ಲಿ ನೋಡಿ.
ಸಕಲ ಕಲಾ ವಲ್ಲಭ, ಸ್ಕೇಟಿಂಗ್ ಪಟುನೂ ಹೌದು. ಗಾಂಧಾರಿ ವಿದ್ಯೆಯನ್ನು ಸಹ ಈತ ಕಲ್ತಿದ್ದಾನೆ. ಅದರ ಒಂದು ಸಣ್ಣ ಝಲಕನ್ನ, ಆ ಗಾಂಧಾರಿ ವಿದ್ಯೆಯ ಝಲಕನ್ನ ಈಗ ಆತ ನಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾನೆ ಗಾಂಧಾರಿ ಕಲೆಯ ಬಗ್ಗೆ.
ಎಲ್ಲರಿಗೂ ನ- ನಮಸ್ಕಾರ. ನನ್ನ ಹೆಸರು ಅದ್ವೈತ್. ನಾನು ಇವತ್ತು ಗಾಂಧಾರಿ ವಿದ್ಯೆ ಪ್ರದರ್ಶನ ಮಾಡ್ತಿದ್ದೀನಿ. ನನಗೆ ಹೆಲ್ಪಿಗೆ ಯಾರಾದರೂ ಬೇಕು.
ಸರಿ ಸರ್ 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 ಬನ್ನಿ.
ಸರ್ ಸರ್ ಸರ್.
ಕಾಣ್ತಾ ಇಲ್ಲ ಸರ್. ಒಂದು ಕೆಲಸ ಮಾಡಿ ಸರ್, ಇವರಿಗೆ ಹಾಕಿ. ಮೈಕ್
ಕಣ್ಣು ಮುಚ್ಚಿಕೊಂಡು ವೇದಿಕೆಗೆ ಆಗಮಿಸಿದ್ದಾನೆ. ಅದರಲ್ಲಿ ಒಂಚೂರು ಕಾಣ್ತಾ ಇಲ್ಲ. ಆದ್ರೂ ಸಹ ಸ್ಟೇಜ್ ಮುಂಭಾಗದಿಂದ ವೇದಿಕೆಗೆ ಆಗಮಿಸಿದ್ದಾನೆ.
ಸರ್, ಈಗ ನೀವು ಏನಾದರೂ ತೋರಿಸ್ಬೋದಾ? Things.
Wow.
Pen.
Right.
Purse.
Correct.
Book. Five hundred rupees note.
Correct. ನಿಜವಾಗ್ಲೂ ಎಕ್ಸಲೆಂಟ್. ಇವಾಗ ಒಮ್ಮೆ ಜೋರಾದ ಚಪ್ಪಾಳೆಗಳು.
Serial number ಓದಿ: three S A four zero two one eight nine.
Very good. Thank you master Advait Kudalkar. ನಮಗೆ ಜೋರಾದ ಚಪ್ಪಾಳೆಗಳು ಈ ಲಿಟಲ್ ಚಾಂಪಿಗೆ.